ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಿಶ್ವನಾಥ್ ಸಿಂಧೋಳಿಮಠ್, ಭಾರತೀಯ ವೈದ್ಯಕೀಯ ಸಂಘ ಗೋಕಾಕ್ ಶಾಖೆಯ ಕಾರ್ಯದರ್ಶಿ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸರ್ಜನ್. ಪ್ರತಿ ವರ್ಷ ಅಕ್ಟೋಬರ್ ಹತ್ತರಂದು ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆಯನ್ನಾಗಿ ಆಚರಿಸಲಾಗ್ತಾ ಇದೆ. ಈ ಆಚರಣೆಯ ಉದ್ದೇಶ ಮಾನಸಿಕ ಆರೋಗ್ಯವು ದೇಹದ ಆರೋಗ್ಯದಷ್ಟೇ ಮುಖ್ಯ ಅನ್ನೋದನ್ನು ಜನಸಾಮಾನ್ಯರಿಗೆ ತಿಳಿಸಿಕೊಡೋದು. ಮಾನಸಿಕ ಅಸ್ವಸ್ಥತೆ ಅಥವಾ ಮೆಂಟಲ್ ಇಲ್ನೆಸ್ ಅಂತ ನಾವು ಹೇಳ್ತೀವಿ. ಇದು ಒಂದು ಲಜ್ಜೆ ಪಡುವಂತಹ ಅಥವಾ ಮುಜುಗರ ಪಡುವಂತಹ ವಿಷಯವೇನಲ್ಲ. ಇದು ಕೂಡ ಶರೀರದ ಬೇರೆ ಯಾವುದೋ ಒಂದು ರೋಗದಂತೆ ಚಿಕಿತ್ಸೆ ಪಡೆದುಕೊಳ್ಳಬಹುದಂಥ ಒಂದು ರೋಗ. ಅದೇ ಕಾರಣಕ್ಕಾಗಿ ವಿಶ್ವಸಂಸ್ಥೆ ಈ ಒಂದು ದಿನ ಎಲ್ಲರೂ ಮನಬಿಚ್ಚಿ ವೈದ್ಯರೊಂದಿಗೆ ಮಾತನಾಡಿ, ನಿಮ್ಮ ನೋವನ್ನು ಹಂಚಿಕೊಳ್ಳಿ ಮತ್ತು ಸಹಾಯ ಕೇಳಿ ಅಂತ ಸಂದೇಶವನ್ನು ನೀಡ್ತಾ ಇದೆ. ಇಂದಿನ ಯುಗದಲ್ಲಿ ಮಾನಸಿಕ ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮ ಬೀರುವ ಪ್ರಮುಖ ಕಾರಣವೆಂದರೆ ಸೋಷಿಯಲ್ ಮೀಡಿಯಾ ಅಥವಾ ಈ ಮೊಬೈಲ್ ಅಡಿಕ್ಷನ್, ವ್ಯಸನ. ನಮ್ಮ ಜವಾಬ್ದಾರಿ ಏನೆಂದರೆ ಮೊಬೈಲನ್ನು ಉಪಯೋಗಕ್ಕೆ ಮಿತಿ ಇಡಬೇಕು. ನಿಜವಾದ ಸ್ನೇಹ ಸಂಬಂಧಗಳನ್ನ ನಾವು ಬೆಳೆಸಬೇಕು. ಈಗ ಎಷ್ಟೋ ಜನರಿಗೆ ಫೇಸ್ಬುಕ್ಕಲ್ಲಿ ಬಹಳ ಫ್ರೆಂಡ್ಸ್ ಇರ್ತಾರೆ, ಆದರೆ ನಿಜ ಜೀವನದಲ್ಲಿ ಬಹಳ ಕಡಿಮೆ ಫ್ರೆಂಡ್ಸ್ ಇರ್ತಾರೆ. ನಿಜ ಜೀವನದ ಫ್ರೆಂಡ್ಸು ಭಾಳ ಇಂಪಾರ್ಟೆಂಟ್, ಅದಕ್ಕೆ ನಾವು ಮಹತ್ವವನ್ನು ಕೊಡಬೇಕು. ಈ ವರ್ಷದ ವಿಶ್ವ ಮಾನಸಿಕ ಆರೋಗ್ಯ ದಿನದ ವಿಷಯ ಆಪತ್ತು ಮತ್ತು ತುರ್ತು ಪರಿಸ್ಥಿತಿಯಲ್ಲಿ ಮಾನಸಿಕ ಸೇವೆಗಳ ಸೌಲಭ್ಯ ಎಂಬುದಾಗಿದೆ. ಯುದ್ಧ, ನೆರೆ, ಭೂಕಂಪದಿಂದ ಮಾನಸಿಕ ರೋಗಗಳು ಹೆಚ್ಚಾಗಿವೆ. ಇವತ್ತು ಡಾಕ್ಟರ್ ಶ್ರೇಯಸ್ ಪಾಟೀಲ್ ಅವರು ಗೋಕಾಕದಲ್ಲಿ ಮನೋವೈದ್ಯರಾಗಿದ್ದಾರೆ. ಅವ್ರನ್ನ ಕೇಳಿ ನಾವೆಲ್ಲರೂ ತಿಳಿದುಕೊಳ್ಳೋಣ ಈ ಒಂದು ವ್ಯಸನದಿಂದ ನಾವು ಹೇಗೆ ಹೊರಗೆ ಬರಬೇಕು ಅಂತ. ನಮಸ್ಕಾರ ವೈದ್ಯರೇ. ಈಗ ಪ್ರತಿಯೊಬ್ಬರು ದೊಡ್ಡವರಾಗಿರ್ಬೋದು, ಸಣ್ಣವರಾಗಿರ್ಬೋದು, ಎಲ್ಲರೂ ಈ ಮೊಬೈಲ್ ಮತ್ತು ಸೋಷಿಯಲ್ ಮೀಡಿಯಾಗೆ ಆಗ್ತಾ ಇದ್ದಾರೆ, ವ್ಯಸನರಾಗ್ತಾ ಇದ್ದಾರೆ. ಇದನ್ನು ಇದಕ್ಕೆ ಕಾರಣಗಳೇನು ಮತ್ತು ಇದನ್ನು ಹೇಗೆ ನಾವು ತಡೆಯಬಹುದು ಅನ್ನೋದನ್ನು ಇದನ್ನು ದಯವಿಟ್ಟು ಹೇಳ್ತೀರಾ?
ನಮಸ್ಕಾರ, ನಾನು ಡಾಕ್ಟರ್ ಶ್ರೇಯಸ್ ಪಾಟೀಲ್. ನಾನು ಒಬ್ಬ ಮನೋವೈದ್ಯ. ಮೊಬೈಲ್ ಫೋನ್ಗೆ ಮಕ್ಕಳು ಮತ್ತು ದೊಡ್ಡವರು ಯಾಕೆ ಅಡಿಕ್ಟ್ ಆಗ್ತಾರಪ್ಪ ಅಂತಂದ್ರೆ, ದೊಡ್ಡವ್ರ ಕಡೆ ಮೊಬೈಲ್ ಫೋನ್ ಇದ್ದೇ ಇರ್ತೈತಿ, ಕೆಲಸಕ್ಕಾಗಿ ತಮ್ಮ ಸ್ವಂತ ಉಪಯೋಗಕ್ಕಾಗಿ ಯೂಸ್ ಮಾಡೇ ಮಾಡ್ತಿರ್ತಾರೆ. ಸೊ ಅದರಲ್ಲಿ ಆ್ಯಪ್ಸು, ಸೋಷಿಯಲ್ ಮೀಡಿಯಾ ಆ್ಯಪ್ಸ್ ಆಗಲಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಇವೆಲ್ಲ ಆಗಲಿ, ಅದರಲ್ಲಿ ಕಲರ್ಫುಲ್ಲಾಗಿರ್ತೈತಿ, ಬಣ್ಣ ಬಣ್ಣಗತೆ ಇರ್ತದೆ. ಅದ್ರಾಗ ಟೈಮ್ ಟು ಟೈಮ್ ನೋಟಿಫಿಕೇಷನ್ಸ್ ಬರ್ತಾ ಇರ್ತವೆ. ಇದೆಲ್ಲ ಡೋಪಾಮೀನ್ ಪಾತ್ವೆ ಆ್ಯಕ್ಟಿವೇಟ್ ಮಾಡ್ತದೆ. ಡೋಪಾಮೀನ್ ಪಾತ್ವೆ ಆ್ಯಕ್ಟಿವೇಟ್ ಆಯ್ತಂದರೆ ಇದು ಡಿಪೆಂಡೆನ್ಸ್ ಅಥವಾ ಅಡಿಕ್ಷನ್ಗಾಗಿ ಕಾರಣ ಆಗ್ತೈತಿ. ಇದು ಒಂದನೇ ಕಾರಣ. ಎರಡನೇ ಕಾರಣ, ಚಿಕ್ಕ ಮಕ್ಕಳನ್ನಾಗ ಏನಂದ್ರೆ ease of access. Mobile phone ತಂದೆ ತಾಯಿ ಅಥವಾ ಮನ್ಯಾಗ ದೊಡ್ಡವ್ರ ಕಡೆ ಯಾರ ಕಡೆ ಇದ್ದರೆ ಅದು ಆ್ಯಕ್ಸೆಸ್ ಮಾಡ್ಲಿಕ್ಕೆ ಅವ್ರಿಗೆ ಈಸಿ ವೇ ಅದ. ಸೊ ಅವ್ರನ್ನ ಆ್ಯಕ್ಸೆಸ್ ಮಾಡ್ತಾರೆ. ಮತ್ತು ಸೇಮ್ ಪಾತ್ವೆ, ಡೋಪಾಮಿನ್ ಪಾತ್ವೆ ಆಗಲಿ, ಕಲರ್ಫುಲ್ ಬಣ್ಣ ಆ್ಯಪ್ಗಳಾಗಲಿ, ಅವ್ನಿಗೆ ಅವೆಲ್ಲ ನೋಡಿ ಅದಕ್ಕೆ ಡಿಪೆಂಡೆಂಟ್ ಆಗ್ತಾರೆ. ಮೂರನೇದು ಏನಂದರೆ ಡಿಸೈರ್ಡ್ ಬಿಹೇವಿಯರ್. ಪೇರೆಂಟ್ಸ್ ಆಗಲಿ ದೊಡ್ಡವರಾಗಲಿ ಯಾರಾದರೂ ಮಕ್ಕಳಿಗೆ ಡಿಸೈರ್ಡ್ ಬಿಹೇವಿಯರ್ ಅಭ್ಯಾಸ ಮಾಡೋಕ್ಕಾಗಲಿ ಊಟ ಮಾಡೋಕ್ಕಾಗಲಿ ಅಂತೂ ಹೇಳಿ ಅದನ್ನ ಮೊಬೈಲ್ ಫೋನನ್ನು ಕೈಯಾಗ ಕೊಡ್ತಾರೆ. ಸೊ ಮೊಬೈಲ್ ಫೋನ್ ಕೊಟ್ಟರಷ್ಟೇ ನಾನು ಊಟ ಮಾಡ್ತೀನಿ, ಮೊಬೈಲ್ ಫೋನ್ ಕೊಡಲಿಲ್ಲ ಅಂದರೆ ಊಟ ಮಾಡೋಂಗಿಲ್ಲ, ಈ ರೀತಿ ಒಂದು ರಿವರ್ಸ್ ಬಿಹೇವಿಯರ್ ಶುರು ಆಗ್ತೈತಿ. ಇದರಿಂದ ಕೂಡ ಇದು ಮೊಬೈಲ್ ಫೋನ್ ಬಳಕೆ ಅಥವಾ ಅಡಿಕ್ಷನ್ ಆಗೋದು ಹೆಚ್ಚಾಗ್ತೈತಿ. ನಾಲ್ಕನೇದು ಏನಂದರೆ ಮೊಬೈಲ್ ಫೋನ್ ಯೂಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದ್ರೂ ಇಲ್ಲ ಅಂದ್ರೂ ಒಂದು ಸೋಷಲ್ ಗ್ರೂಪ್ ಆಗಿರ್ತದೆ. ಬೇರೆದವ್ರು ಎಲ್ಲರೂ ಮೊಬೈಲ್ ಫೋನ್ ಯೂಸ್ ಮಾಡಕತ್ತಾರ, ಬೇರೆದವ್ರು ಎಲ್ಲರೂ ಫೇಸ್ಬುಕ್ ಯೂಸ್ ಮಾಡಕತ್ತಾರು, ಇನ್ಸ್ಟಾಗ್ರಾಮ್ ಯೂಸ್ ಮಾಡಕತ್ತಾರು, ನಾನು ಮಾಡಬೇಕು. ಯೂಸ್ ಯೂಸ್ ಮಾಡಲಿಲ್ಲ ಅಂತಂದರೆ ನಾ ಆ ಸೋಷಲ್ ಗ್ರೂಪ್ನಾಗೆ ನಮ್ಮನ್ನು ತೆಗೆದು ಹಾಕ್ತಾರೆ, ನಾವು ಅದರಲ್ಲಿ ಬಿಲಾಂಗ್ ಆಗಂಗಿಲ್ಲ. ಈ ಥರದ ಒಂದು ಭಾವನೆ ಬರ್ತೈತಿ. ಭಾವನೆ ಬಂದು ಜನರು ಮೊಬೈಲ್ ಫೋನಿಗೆ ಅಡಲ್ಟ್ಸ್, ದೊಡ್ಡವರು ಮತ್ತು ಚಿಕ್ಕ ಮಕ್ಕಳು ಮೊಬೈಲ್ ಫೋನಿಗೆ ಅಡಿಕ್ಟ್ ಆಗ್ತಾರೆ.
ಈಗಿನ ಮಕ್ಕಳು ಕೂಡ ಈ ಮೊಬೈಲ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ತಂದೆ ತಾಯಿಗಳು ಕೂಡ ಇದಕ್ಕೆ ಬಹುಮುಖ್ಯ ಕಾರಣ. ಅವರಿಗೆ ಏನು ನೀವು ಸಂದೇಶ ಕೊಟ್ಟು ಬಯಸ್ತೀರಿ? ಇದರಿಂದ ಮಕ್ಕಳ ಮನಸ್ಸಿನ ಮೇಲೆ ಮೊಬೈಲನ್ನು ಹೆಚ್ಚಿಗೆ ಉಪಯೋಗ ಮಾಡೋದರಿಂದ ಅವರ ಮನಸ್ಸಿನ ಆರೋಗ್ಯದ ಮೇಲೆ ಯಾವ ಪರಿಣಾಮ ಉಂಟು ಮಾಡುತ್ತದೆ ಮತ್ತು ತಂದೆ ತಾಯಿಗಳು ಹೇಗೆ ಇದನ್ನು ಈ ವ್ಯಸನವನ್ನು ಮಕ್ಕಳಿಂದ ಬಿಡಿಸ್ಬೇಕು ಅನ್ನೋದನ್ನು ದಯವಿಟ್ಟು ಹೇಳ್ತೀರಾ?
ಮೊಬೈಲ್ ಫೋನ್ ಅಡಿಕ್ಷನ್ ಅಥವಾ ಮೊಬೈಲ್ ಫೋನ್ ಡಿಪೆಂಡೆನ್ಸ್ ಸಿಂಡ್ರೋಮ್ ಹೇಗೆ ತಡೆಯಬಹುದು ಅಥವಾ ಅದು ಟ್ರೀಟ್ಮೆಂಟ್ ಏನು ಮಾಡಬೇಕು ಅಂದರೆ, ಮೊದಲು ಫಸ್ಟ್ ನಾವು ಮೊಬೈಲ್ ಫೋನ್ ಹೆಚ್ಚಿನ ಬಳಕೆ, ಆಮೇಲೆ ಮೊಬೈಲ್ ಫೋನ್ ಡಿಪೆಂಡೆನ್ಸ್ ಸಿಂಡ್ರೋಮ್ ಅಥವಾ ಯೂಸ್ ಡಿಸಾರ್ಡರ್ ಅಂದರೆ ಏನು ಫಸ್ಟ್ ನಾವು ತಿಳ್ಕೊಬೇಕು. ಮೊಬೈಲ್ ಫೋನ್ ಹೆಚ್ಚಿನ ಬಳಕೆ ಅಂದರೆ ಅದರಲ್ಲಿ ಡಿಪೆಂಡೆನ್ಸ್ ಸಿಂಡ್ರೋಮ್ನಲ್ಲಿ ಕ ಸ್ಯಾಟಿಸ್ಫೈ ಆಗುವಂಥ ಕ್ರೈಟೀರಿಯಾ ಏನೂ ಇರಲ್ಲ ಅದ್ರಾಗ. ಜಸ್ಟ್ ಹೆಚ್ಚಿನ ಬಳಕೆ ಇರ್ತದೆ. ಹೆಚ್ಚಿನ ಬಳಕೆ ಡೇ ಟು ಡೇ ಆ್ಯಕ್ಟಿವಿಟೀಸ್ನಲ್ಲಿರ್ಬೋದು ಅಥವಾ ತಮ್ಮ ಸ್ವಂತ ಬಿಸ್ನೆಸ್ ಅಥವಾ ಸ್ವ ಸ್ವಂತ ಗಳಿಕೆ ಉತ್ಪನ್ನ ಆಗುವಂಥ ಕೆಲಸಗಳಿಗೆ ಏನು ಯೂಸ್ ಮಾಡ್ತಾರಲ್ಲ ಅದಿರ್ಬೋದು. ಆದ್ದರಿಂದ ಆ ಹೆಚ್ಚಿನ ಬಳಕೆಯಿಂದ ತಮ್ಮ ನಿದ್ದೆ ಆಗಲಿ, ಊಟ ಆಗಲಿ, ಅದರ್ ಆ್ಯಕ್ಟಿವಿಟೀಸ್ ಆಫ್ ಲೈಫ್ ಏನು ಇಂಪೇರ್ ಆಗಿರಂಗಿಲ್ಲ, ಏನೂ ಕೆಟ್ಟಿರಂಗಿಲ್ಲ. ಸೊ ಇದಕ್ಕೆ ನಾವು ಮೊಬೈಲ್ ಫೋನ್ ಹೆಚ್ಚಿನ ಬಳಕೆ ಅಂತ ಹೇಳ್ತೇವೆ, ಡಿಪೆಂಡೆನ್ಸ್ ಸಿಂಡ್ರೋಮ್ ಅಂತ ಹೇಳಿ ಹೇಳಂಗಿಲ್ಲ. ಫಾರ್ ಎಕ್ಸಾಂಪಲ್ ನಾವೇನು ಹೇಳ್ಬೋದಂದರೆ, ಒಬ್ಬರು ಯಾರಾದರೂ ಬಿಸ್ನೆಸ್ ಮ್ಯಾನ್ ಮಾರ್ನಿಂಗ್ನಿಂದ ಈವ್ನಿಂಗ್ ತನಕ ಮೊಬೈಲ್ ಫೋನಲ್ಲಿ ಮಾತಾಡಿ ತಮ್ಮ ಬಿಸ್ನೆಸ್ಸನ್ನು ಹ್ಯಾಂಡಲ್ ಮಾಡ್ತಾರೆ. ಇದು ಜಸ್ಟ್ ಹೆಚ್ಚಿನ ಬಳಕೆ, ಇದು ಡಿಪೆಂಡೆನ್ಸ್ ಸಿಂಡ್ರೋಮ್ ಅಲ್ಲ. ಇದು ಇದರಿಂದ ತಮ್ಮ ಅರ್ನಿಂಗ್ ಆಗ್ತದೆ, ತಮ್ಮ ಗಳಿಕೆ ಆಗ್ತದೆ. ಇದರಿಂದ ಅವರು ನಿದ್ದೆ ಆಗಲಿ, ಡೇ ಟು ಡೇ ಆ್ಯಕ್ಟಿವಿಟೀಸ್ ಆಗಲಿ, ಸೋಷಿಯಲ್ ಲೈಫ್ ಆಗಲಿ ಏನೂ ಕೆಟ್ಟಿರಂಗಿಲ್ಲ. ಸೊ ಇದು ಜಸ್ಟ್ ಮೊಬೈಲ್ ಫೋನ್ ಯೂಸ್, ಹೆಚ್ಚಿನ ಬಳಕೆ. ಮೊಬೈಲ್ ಫೋನ್ ಡಿಪೆಂಡೆನ್ಸ್ ಅಂದರೆ ಏನಾಗ್ತದೆ, ಅದರಿಂದ ಅದು ಜಾಸ್ತಿ ಜಾಸ್ತಿ ಯೂಸ್ ಮಾಡ್ತಾ ಹೋಗ್ತಾರೆ. ಇವತ್ತು ಒಂದು ತಾಸು ಮಾಡಿದರೆ ನಾಳೆ ಎರಡು ತಾಸು ಮಾಡ್ತಾರೆ. ಟೈಮ್ ಬಳಕೆ, ಸ್ಕ್ರೀನ್ ಟೈಮ್ ಹೆಚ್ಚಾಗ್ತಾ ಹೋಗ್ತದೆ. ಮೊಬೈಲ್ ಫೋನ್ ಸಿಗಲಿಲ್ಲ ಅಂದರೆ ಒಂಥರ ಮೆಂಟಲ್ ಇರಿಟೇಷನ್ ಆಗಕ್ಕೆ ಶುರು ಆಗ್ತದೆ, ಸಿಟ್ಟು ಬರ್ತೈತಿ, ದುಃಖ ಆಗ್ತದೆ, ಊಟ ಬ್ಯಾಡ ಅನ್ನಿಸ್ತದೆ, ನಿದ್ದೆ ಬರೋಂಗಿಲ್ಲ, ಇವೆಲ್ಲ ಆಗ್ತವೆ. ಹಿಂಗೆ day to day activities of life ಎಲ್ಲ ಇಂಪೇರ್ ಆದರೆ ಇದು ಮೊಬೈಲ್ ಫೋನ್ ಡಿಪೆಂಡೆನ್ಸ್ ಅಥವಾ ಯೂಸ್ ಡಿಸಾರ್ಡರ್ ಅಂತ ನಾವು ಹೇಳ್ತೀವಿ. ಕ್ರೈಟೀರಿಯಾ ಸ್ಯಾಟಿಸ್ಫೈ ಆಗ್ತದೆ, then it is called as mobile phone use ಅಥವಾ ಟೆಕ್ನಾಲಜಿ ಯೂಸ್ ಡಿಸಾರ್ಡರ್ ಅಂತ ನಾವು ಹೇಳ್ತೀವಿ. ಇದು ನಾವು ಹೆಂಗೆ ತಡಿಬೋದಪ್ಪ ಅಂತಂದರೆ, ಮೊದಲು ಫೋನ್ ಏನು ಯೂಸ್ ಆಗ್ತೈತಲ್ಲ ಅದಕ್ಕಷ್ಟೇ ಯೂಸ್ ಮಾಡಬೇಕು ಫೋನ್. ಫಾರ್ ಎಕ್ಸಾಂಪಲ್, ಬಿಸ್ನೆಸ್ಸಿಗೆ ಯೂಸ್ ಮಾಡಿದರೆ ಬಿಸ್ನೆಸ್ಸಿಗೆ ಅಷ್ಟೇ ಮಾಡಬೇಕು. ಸೋಷಿಯಲ್ ಮೀಡಿಯಾ ಅದರಿಂದ ಅರ್ನಿಂಗ್ ಬರಾಕತ್ತಿತ್ತಂದರೆ ಸೋಷಿಯಲ್ ಮೀಡಿಯಾ ಅರ್ನಿಂಗ್ ಸಲುವಾಗಿ ಅಷ್ಟೇ ಯೂಸ್ ಮಾಡಬೇಕು. ಚಿಕ್ಕ ಮಕ್ಕಳು ಅದು ಆ್ಯಪ್ ಲರ್ನಿಂಗ್, ಅದರಿಂದ ಏನಾದರೂ ಕಲಿಯೋದಿದ್ದರೆ, ಏನಾದರೂ ಮಾಡೋದಿದ್ದರೆ ಅದಕ್ಕಷ್ಟೇ ಯೂಸ್ ಮಾಡಬೇಕು ಫಸ್ಟು. ಸೆಕೆಂಡ್ ಏನಂದರೆ, ನಮ್ಮ ಸೋಷಿಯಲ್ ಗ್ರೂಪ್ಸ್ ಇರ್ತಾವಲ್ಲ, ವೇರ್ ಅಲ್ಲಿ ಜಾಸ್ತಿ ಸೋಷಿಯಲ್ ಮೀಡ್ಯಾ ಬಗ್ಗೆ ಮಾತಾಡೋದು, ಫೋನ್ ಯೂಸ್ ಬಗ್ಗೆ ಮಾತಾಡೋದು, ಅಂಥ ಸೋಷಿಯಲ್ ಗ್ರೂಪ್ದಿಂದ ಸ್ವಲ್ಪ ನಾವು ಹೊರಗೆ ಬಂದು ಬೇರೆ ಸೋಷಿಯಲ್ ಗ್ರೂಪ್ ಇರ್ತದಲ್ಲ, ಎಲ್ಲಿ ಮೊಬೈಲ್ ಫೋನ್ ಬಳಕೆ ಅಥವಾ ಸೋಷಿಯಲ್ ಮೀಡಿಯಾ ಆಗಲಿ, ಫೇಸ್ಬುಕ್ ಆಗಲಿ, ಟ್ವಿಟರ್ ಆಗಲಿ, ಇನ್ಸ್ಟಾಗ್ರಾಮ್ನ ಬಗ್ಗೆ ಆಗಲಿ ಮಾತಾಡೋಂಗಿಲ್ಲ. ಎಲ್ಲಿ ನಮ್ಮನ್ನು ಅಲ್ಲಿ ಬಿಲಾಂಗ್ ಆಗ್ತೀವಿ ಅಲ್ಲಿ ಹೋಗಿ ನಾವು ಇದು ಮಾಡಬೇಕು. ಅತ್ತ we have to ಅಲ್ಲಿ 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 ಸ್ಟಾರ್ಟ್ ಮಾಡಬೇಕು. ಮತ್ತೊಂದು ಏನಂದರೆ, ease to access in children, mobile phone ease to access. ಎಲ್ಲ ದೊಡ್ಡವರಲ್ಲಿ ಆಮೇಲೆ ಪೇರೆಂಟ್ಸ್ ಕಡೆ ಎಲ್ಲ ಮೊಬೈಲ್ ಇರ್ತೈತಿ, ಅದನ್ನು is to access ಬಂದ್ ಮಾಡಬೇಕು. ನಾಲ್ಕು ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಪಾಯಿಂಟ್ ಏನಂದರೆ, ಮೊಬೈಲ್ ಫೋನ್ದಿಂದ ಮೊಬೈಲ್ ಫೋನ್ದಿಂದ ಬಿಹೇವಿಯರ್ ರೀಎನ್ಫೋರ್ಸ್ ಮಾಡಬಾರ್ದು. ಮೊಬೈಲ್ ಫೋನ್ ಕೊಡ್ತೇನೆ ನೀವು ಊಟ ಮಾಡಬೇಕು, ಮೊಬೈಲ್ ಫೋನ್ ಕೊಡ್ತೇನೆ ನೀನು ಅಭ್ಯಾಸ ಮಾಡಬೇಕು, ನೀನು ಮಲ್ಕೋಬೇಕು, ಈ ಥರ reinforcing behaviour from mobile phone ಬಂದ್ ಆಗಬೇಕು. ಸೊ ಹೀಗೆಲ್ಲ ಮಾಡಿದರೆ we can prevent the dependence or prevent the addiction. Addiction ಆದಮೇಲೆ ಹೇಗೆ ಟ್ರೀಟ್ಮೆಂಟ್ ಮಾಡಬೇಕು, that is little complicated. ನೀವು ನಿಮ್ಮ ಮನೋವೈದ್ಯರಿಗೆ ಭೇಟಿ ಆಗಬೇಕು, ಅವ್ರು ನಿಮ್ಗೆ ಡೀಟೇಲ್ ತಿಳಿಸ್ತಾರೆ.
ಧನ್ಯವಾದಗಳು ಡಾಕ್ಟ್ರೇ. ಈ ದೈನಂದಿನ ಜೀವನದಲ್ಲಿ ಹೆಚ್ಚು ಹೆಚ್ಚಾಗಿ ನಾವು ಟಿ ವಿನೂ ಇರಬಹುದು, ಸೋಷಿಯಲ್ ಮೀಡಿಯಾ ಇರ್ಬೋದು, ನ್ಯೂಸ್ ಇರ್ಬೋದು ಅಥವಾ ಮೊಬೈಲ್ ಇರ್ಬೋದು, ಇದನ್ನು ನೋಡಿ ನೋಡಿ ಮನುಷ್ಯ ನಿದ್ರೆಯನ್ನು ಕಡಿಮೆ ಮಾಡ್ತಾ ಇದ್ದಾನೆ. ಈ ನಿದ್ರೆಯ ಮಹತ್ವ ನಮ್ಮ ಜೀವನದಲ್ಲಿ ಎಷ್ಟು ಇದೆ ಅನ್ನೋದನ್ನು ದಯವಿಟ್ಟು ತಿಳಿಸ್ತೀರಾ?
ನಿದ್ದೆಯ ಪಾತ್ರ ನಮ್ಮ ಜೀವನದಲ್ಲಿ, ನಮ್ಮ ಆರೋಗ್ಯಕ್ಕೆ ಏನೇನು ಬೇಕಂದರೆ, ಯಾಕೆ ಇಂಪಾರ್ಟೆಂಟ್ ಅಂದರೆ, ನಿದ್ದೆ ಫಿಸಿಕಲಿನೂ ಬೇಕು, ದೈಹಿಕವಾಗಿಯೂ ಬೇಕು ಮತ್ತು ಮಾನಸಿಕವಾಗಿಯೂ ಬೇಕು. ದೈಹಿಕವಾಗಿ ಯಾಕೆ ಬೇಕಂದರೆ ನಮಗೊಂದು ಫಿಸಿಕಲ್ ರೆಸ್ಟ್ ಸಿಗ್ತದೆ, ದೈಹಿಕವಾಗಿ ಆರಾಮ ಸಿಗ್ತದೆ. ಇನ್ನೊಂದೇನೆಂದರೆ ದೈಹಿಕನಲ್ಲಿ ದೇಹದಲ್ಲಿ ಸಿಂಪಥೆಟಿಕ್ ಟೋನ್ ಅಂತ ಹೇಳ್ತೀವಿ. ಸಿಂಪಥೆಟಿಕ್ ಟೋನ್ ಅಂದರೆ ಅದು ನಮ್ಮ ಹೃದಯ ಬಡಿತ ಆಗಲಿ, ನಮ್ಮ ಬಿ ಪಿ ಆಗಲಿ, ಅದು ಸಿಂಪಥೆಟಿಕ್ ಟೋನಿಂದ ಜಾಸ್ತಿ ಆಗ್ತೈತಿ. ನಿದ್ದೆ ಕರೆಕ್ಟ್ ಮಾಡೋದ್ರಿಂದ, ಟೈಮ್ ಟು ಟೈಮ್ ನಿದ್ದೆ ಮಾಡೋದ್ರಿಂದ ಸಿಂಪಥೆಟಿಕ್ ಟೋನ್ ಕಡಿಮೆ ಆಗ್ತದೆ, ರೆಸ್ಟ್ ಸಿಗ್ತದೆ, ಬಿ ಪಿ ಕಡಿಮೆ ಆಗ್ತದೆ, ನಾರ್ಮಲ್ ಲೆವೆಲ್ ಉಳಿತೈತಿ. ಹೃದಯ ಬಡಿತ, ಹಾರ್ಟ್ ಬೀಟ್ ಆಗಲಿ ಅದನ್ನು ಒಂದು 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 ನಾರ್ಮಲ್ ಲೆವೆಲ್ಗೆ ಇರ್ತೈತಿ. ಮಾನಸಿಕವಾಗಿ ಯಾಕೆ ಬೇಕಂದರೆ, ಕರೆಕ್ಟ್ ನಿದ್ದೆ ಮಾಡೋದ್ರಿಂದ ನಮ್ಮ ನಮ್ಮದು ಒಂದು ಸಿರ್ಕಾಡಿಯನ್ ರಿದಮ್ ಅಂತ ಇರ್ತದೆ, ಮೆಲಟೋನಿನ್ ರಿಲೇಟೆಡ್ ಸಿರ್ಕಾಡಿಯನ್ ರಿದಮ್ ಅಂತ ಇರ್ತದೆ. ಆ ಸಿರ್ಕಾಡಿಯನ್ ರಿದಮ್ ನಾರ್ಮಲ್ ಇದ್ದರೆ, ನಾರ್ಮಲ್ ಆದರೆ, ಕರೆಕ್ಟ್ ಟೈಮ್ ಮಲ್ಕೊಳ್ಳೋದು, ಕರೆಕ್ಟ್ ಟೈಮ್ ಏಳೋದು ಆದರೆ, ಬ್ರೈನಲ್ಲಿ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಇರ್ತವೆ, ನ್ಯೂರೋ ಟ್ರಾನ್ಸ್ಮಿಟರ್ ರೀಸೆಟ್ ಆಗ್ತವೆ, ನ್ಯೂರೋ ಟ್ರಾನ್ಸ್ಮಿಟರ್ಸ್ ಒಂದು ಕರೆಕ್ಟ್ ಲೆವೆಲ್ಸ್ ಉಳಿತಾವೆ, ಆಪ್ಟಿಮಮ್ ಲೆವೆಲ್ಸ್ ಉಳಿತಾವೆ. ಆಪ್ಟಿಮಮ್ ಲೆವೆಲ್ಸ್ ಉಳಿದ್ರೆ ಅಟೆನ್ಷನ್, ಕಾನ್ಸಂಟ್ರೇಷನ್, ಮೆಮರಿ, ನಮ್ಮ ಮೂಡ್ ರೆಗ್ಯುಲೇಷನ್ಗೆಲ್ಲ ಹೆಲ್ಪ್ ಆಗ್ತದೆ. ಅದಕ್ಕೆ ನಮಗೆ ನಿದ್ದೆ ಬೇಕು. ಈಗ ಮಾನಸಿಕ ರೋಗದಲ್ಲಿ ಏನಾಗ್ತದಪ್ಪ ಅಂದರೆ, ಫಸ್ಟು ನಿದ್ದೆ ಹೋಗ್ತೈತಿ. ಫಸ್ಟ್ ಮಾನಸಿಕ ರೋಗ ಬರೋಕ್ಕಿಂತ ಮುಂಚೆ ಇನಿಷಿಯಲ್ ಸಿಮ್ಟಮ್ ಅಂತ ಹೇಳ್ತೈತಿ ಹೇಳ್ತೇವೆ ನಾವು, ನಿದ್ದೆ ಫಸ್ಟ್ ಹೋಗ್ತದೆ. ಡಿಪ್ರೆಸಿವ್ ಡಿಸಾರ್ಡರ್ಸ್ನಲ್ಲಿ ನಿದ್ದೆ ಫಸ್ಟ್ ಹೋಗ್ತದೆ, ನಿದ್ದೆ ಹೋಗ್ತದೆ. ನಿದ್ದೆ ಹೋದ್ಮೇಲೆ ಆಮೇಲೆ ದುಃಖ ಅನಿಸೋದು, ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಂಗಿಲ್ಲ, ಇವೆಲ್ಲ ಡಿಪ್ರೆಸಿವ್ ಸಿಮ್ಟಮ್ಸ್ ಆಮೇಲೆ ಶುರುವಾಗ್ತದೆ. ಸಿಮಿಲರ್ಲಿ ಬೈಪೋಲಾರ್ ಡಿಸಾರ್ಡರ್ನಲ್ಲಿ ನಿದ್ದೆ ಆಗಲಿಲ್ಲ ಅಂದರೆ ಬೈಪೋಲಾರ್ ಸಿಮ್ಟಮ್ಸ್ ಎಲ್ಲ ಹೆಚ್ಚಾಗ್ತವೆ. ಫಸ್ಟ್ ನಾವು ನಾರ್ಮಲೈಸ್ ಮಾಡೋದು ಸ್ಲೀಪ್.
ರಾತ್ರಿ ರಾತ್ರಿ ಮಲಗೋದು, ಬೆಳಗ್ಗೆ ಏಳೋದು, ಅದು ಸಿರ್ಕಾಡಿಯನ್ ರಿದಮ್ ಏನಿರ್ತದಲ್ಲ, ಔಷಧ ಕೊಟ್ಟು ನಾವು ಅದನ್ನು ರೆಗ್ಯುಲರೈಸ್ ಮಾಡ್ತೇವೆ. ಸೊ ನಿದ್ದೆ ಇಂಪಾರ್ಟೆನ್ಸ್ ಭಾಳ ಅದ. ಈಗ ಏನಾಗ್ತೈತಪ್ಪ ಅಂತಂದರೆ, ಮೊಬೈಲ್ ಬಳಕೆ ಹೆಚ್ಚಾಗ್ತೈತೆ, ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಯೂಸ್ ಹೆಚ್ಚಾಗತೈತಿ. ಅದರಿಂದ ಬ್ಲೂ ಲೈಟ್ ಎಮಿಟ್ ಆಗ್ತೈತಿ. ಬ್ಲೂ ಲೈಟ್ ಎಮಿಟ್ ಆದರೆ it mimics the sunlight. ಸನ್ಲೈಟನ್ನು mimic ಮಾಡಿದರೆ ಅದು ನಾರ್ಮಲ್ ಮೆಲಟೋನಿನ್ ಸಿಕ್ರೇಷನ್ ಆಗಲ್ಲ. ಸೊ ಸಿರ್ಕಾಡಿಯನ್ ರಿದಮ್ ನಮಗೆ ಬ್ರೇಕ್ ಆಗ್ತೈತಿ. ಸಿರ್ಕಾಡಿಯನ್ ರಿದಮ್ ಬ್ರೇಕ್ ಆದರೆ we are predisposed to some of the mental conditions or disorders. ಎಲ್ಲರಿಗೂ ಆಗಂಗಿಲ್ಲ. ಯಾರಿಗೆ ಯಾರು ಮೊದಲಿಂದ ಪ್ರೀ ಪ್ರೀ ಡಿಸ್ಪೋಸ್ ಇರ್ತಾರೆ, ಅವರಿಗೆ ಜಾಸ್ತಿ ಆಗೋ ಚಾನ್ಸ್ ಇರ್ತದೆ. ಸೊ ಅದಕ್ಕೆ ನಾವೇನು ಮಾಡಬೇಕಪ್ಪ ಅಂದರೆ, we have to fix a schedule. ಒಂದು ಟೈಮ್ ಟೇಬಲನ್ನು ಹಾಕಿ ಆ ಟೈಮಿಗೆ ನಾವು ಎಲ್ಲ ಕಾರ್ಯಗಳನ್ನು ಮುಗಿಸಿ ನಿದ್ದೆಗೆ ಪ್ರಯಾರಿಟಿ ನಾವು ಕೊಡಬೇಕು.
ಈ ಡಿಜಿಟಲ್ ಡಿಟಾಕ್ಸ್ ಮತ್ತು ಡೋಪಮಿನ್ ಡಿಟಾಕ್ಸ್ ಅಂದರೆ ಏನು ಅನ್ನೋದನ್ನು ದಯವಿಟ್ಟು ವಿವರಿಸ್ತೀರಾ?
ಡಿಜಿಟಲ್ ಡಿಟಾಕ್ಸ್ ಡಿಜಿಟಲ್ ಡಿಟಾಕ್ಸ್ ಅಂದರೆ ಯಾವುದೇ ಇಲೆಕ್ಟ್ರಾನಿಕ್ ಡಿವೈಸ್ಗಳಾಗಲಿ, mobile phone, T V, social media, computers ಇವನ್ನ ಹೆಚ್ಚಿನ ಬಳಕೆ ಯಾರು ಮಾಡ್ತಾರಲ್ಲ, ಅದರಿಂದ ಸ್ವಲ್ಪ ಹೊತ್ತು, ಸ್ವಲ್ಪ ಟೈಮ್, ಸ್ವಲ್ಪ ದಿನ ಹೊರಗೆ ಬರೋದು. ಹೊರಗೆ ಬಂದು ಅದರ್ ಆ್ಯಕ್ಟಿವಿಟೀಸ್ನಲ್ಲಿ ಇನ್ವಾಲ್ವ್ ಆಗೋದು, ಫ್ಯಾಮ್ಲಿ ಜೊತೆ ಮಾತಾಡೋದು, ರಿಕ್ರಿಯೇಷನಲ್ ಆ್ಯಕ್ಟಿವಿಟೀಸ್, ಪ್ಲೇಯಿಂಗ್ ಗೇಮ್ಸ್, ಆಟ ಆಡೋದು, ಹಾಡು ಹಾಡೋದು, ಡಾನ್ಸ್ ಮಾಡೋದು, ಇದಕ್ಕೆಲ್ಲ ಡಿಜಿಟಲ್ ಡಿಟಾಕ್ಸ್ ಅಂತ ಹೇಳ್ತೀವಿ. ಡಿಜಿಟಲ್ ಡಿಟಾಕ್ಸ್ ಮೊಬೈಲ್ ಫೋನ್ ಅಥವಾ ಇಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಹೆಚ್ಚಿನ ಬಳಕೆ ಮಾಡೋವರಿಗೆ ಮಾತ್ರ ಇದು ಡಿಜಿಟಲ್ ಡಿಟಾಕ್ಸ್. ಇದು ಡೋಪಾಮಿನ್ ಡಿಪೆಂಡೆನ್ಸ್ ಅಂತ ಹೇಳ್ತೀವಲ್ಲ, ಡಿಪೆಂಡೆನ್ಸ್ ಸಿಂಡ್ರೋಮ್ ಅಥವಾ ಡಿಪೆಂಡೆನ್ಸ್ ಆದವರಿಗೆ ಡಿಜಿಟಲ್ ಡಿಟಾಕ್ಸ್ ಆಗಲ್ಲ. ಡಿಜಿಟಲ್ ಡಿಟಾಕ್ಸ್ ಅವರಿಗೆ ಮಾಡೋಕ್ಕೆ ಹೋದರೆ ಅದು ಮೆಂಟಲ್ ಇರಿಟೇಷನ್ ಆಗಿ ವಿಡ್ರಾಲ್ ಸಿಮ್ಟಮ್ಸ್ ಥರ ಬರ್ತವೆ, ಸೈಕಲಾಜಿಕಲ್ ಡಿಪೆಂಡೆನ್ಸ್ ಆಗಿರ್ತದೆ. ಡೋಪಾಮಿನ್ ಡಿಟಾಕ್ಸ್ ಅಂತ ನಾವೇನು ಹೇಳ್ತೇವಲ್ಲ, ಇದು ಡಿಪೆಂಡೆಂಟ್ ಆದವರಿಗೆ ನಾವು ಮಾಡಬೇಕು. ಸ್ಲೋ ಸ್ಲೋ ಆಗಿ ವಿಡ್ರಾ ಮಾಡ್ಕೋತ ಹೋಗಬೇಕು ಇಲೆಕ್ಟ್ರಾನಿಕ್ ಡಿವೈಸಸ್. ಆ್ಯಂಡ್ ಸ್ವಲ್ಪ ಟ್ರೀಟ್ಮೆಂಟ್ ಬರ್ತದೆ, ಮೆಡಿಕೇಷನ್ಸ್ ಬರ್ತವೆ. ಸೊ ಏನಾಗ್ತದೆ ಮೆಡಿಕೇಷನ್ಸ್ನಲ್ಲಿ, ಆ ಡೋಪಾಮಿನ್ ಪಾತ್ವೆ ನಾವು ಬ್ಲಾಕ್ ಮಾಡ್ತೇವೆ. ನಾಲ್ಟ್ರೆಕ್ಸೋನ್ ಅಂತ ಸ್ವಲ್ಪ ಮೆಡಿಕೇಷನ್ ಬರ್ತೈತಿ. ಮೆಡಿಕೇಷನ್ ಕೊಟ್ಟ ಮೇಲೆ ಡೋಪಾಮಿನ್ ಪಾತ್ವೆ ಬ್ಲಾಕ್ ಆಗ್ತದೆ. ಆದರೆ ಅದೇ same social media, same T V, same electronic device ನೋಡಿದರೆ ಮೊದಲೆಷ್ಟು ಆನಂದ ಆಗ್ತಿತ್ತೋ ಅದು ಆಗಲ್ಲ. ಇದಕ್ಕೆ ನಾವೇ ಆ್ಯಂಟಿ ಕ್ರೇವಿಂಗ್ ಅಪ್ರೋಚ್ ಅಂತ ಹೇಳ್ತೀವಿ. ನಿಮ್ಮ ಮನೋವೈದ್ಯರಿಗೆ ನೀವು ಭೇಟಿ ಆದರೆ ಅವರು ಡೀಟೇಲ್ ಅದ್ರ ಬಗ್ಗೆ ನಿಮಗೆ ಹೇಳಿ ಇದು ಮಾಡ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ.
ಈ ಒಂದು ಒತ್ತಡದ ಜೀವನ ಶೈಲಿಯಲ್ಲಿ ಧ್ಯಾನ ಅಂದರೆ ಮೆಡಿಟೇಷನ್ ಎಷ್ಟು ಮುಖ್ಯ ನಮ್ಮ ಸ್ಟ್ರೆಸ್ ಲೆವೆಲನ್ನು ಕಡಿಮೆ ಮಾಡಲು ಅನ್ನೋದನ್ನು ದಯವಿಟ್ಟು ವಿವರಿಸ್ತೀರಾ?
ಧ್ಯಾನ, role of meditation in life. ಎದಕ್ಕೆ ಯೂಸ್ ಆಗ್ತದಪ್ಪ ಮೆಡಿಟೇಷನ್ ಅಂತಂದರೆ, ನಾವೇನು ತಿಳ್ಕೊಬೇಕು ಫಸ್ಟ್ ಅಂದರೆ, ಮೆಡಿಟೇಷನ್ ಯಾವ ಮಾನಸಿಕ ಕಾಯಿಲೆಗೂ ನಾವು ರಿಕಮೆಂಡ್ ಮಾಡಲ್ಲ. Meditation is only for stress related problems. Stress ಅಥವಾ ಒತ್ತಡದಿಂದ ಏನಾದರೂ ಪ್ರಾಬ್ಲಮ್ಸ್ ಬರ್ತಾವಲ್ಲ, ಯಾವ ಡಿಸಾರ್ಡರ್ಗೆ ಸ್ಯಾಟಿಸ್ಫೈ ಆಗಂಗಿಲ್ಲ, ಕ್ರೈಟೀರಿಯಾ ಮೀಟ್ ಆಗಂಗಿಲ್ಲ, ಅವರಿಗೆ ಮಾತ್ರ ನಾವು ಮೆಡಿಟೇಷನ್ ಹೇಳ್ತೀವಿ. ಮೆಡಿಟೇಷನ್ ಯಾಕೆ ಬೇಕಪ್ಪ ಅಂತಂದರೆ, ಡೇ ಟು ಡೇ ಆ್ಯಕ್ಟಿವಿಟೀಸ್ ನಮಗೆ ಭಾಳ ಟಯರ್ಡ್ ಮಾಡ್ತವೆ, ಆಮೇಲೆ ಮಾನಸಿಕವಾಗಿ ಎಕ್ಸಾಸ್ಟ್ ಮಾಡ್ತವೆ. ಸೊ ಮೆಡಿಟೇಷನ್ ಮಾಡುವುದರಿಂದ ಅದು ನಮಗೆ ಕಾನ್ಸಂಟ್ರೇಷನ್ ಆಗಲಿ, ಅಟೆನ್ಷನ್ ಆಗಲಿ ಅವೆಲ್ಲ ಹೆಚ್ಚು ಮಾಡ್ತದೆ. ನಿದ್ದೆ ಮಾಡ್ಬೇಕಾದ್ರೆ ನಾವೇನು ಹೇಳಿದ್ವಲ್ಲ, ದೈಹಿಕವಾಗಿ ಬ್ಲಡ್ ಪ್ರೆಷರ್ ಆಗಲಿ, ಸಿಂಪಥೆಟಿಕ್ ಡ್ರೈವ್ ಅಂತ ಹೇಳಿದ್ವಿ ಅದು, ಮತ್ತು ಮಸಲ್ ರಿಲ್ಯಾಕ್ಸೇಷನ್ ಆಗಲಿ, ಮೆಡಿಟೇಷನ್ದಿಂದ ಅದೆಲ್ಲ ಪಾಸಿಬಲ್ ಅದ. ಸಿಂಪಥೆಟಿಕ್ ಡ್ರೈವ್ ಕಡಿಮೆ ಮಾಡೋದು, ಬ್ರೈನ್ನಲ್ಲಿ ಎಕ್ಸೆಸ್ ಆ್ಯಕ್ಟಿವಿಟಿ ಇದ್ದರೆ ಅದು ಕಡಿಮೆ ಮಾಡ್ತದೆ. ಗಾಬಾರ್ಜಿಕ್ ನ್ಯೂರಾನ್ಸ್ ಅಂತ ಹೇಳ್ತೀವಿ, ಇನ್ಹಿಬಿಟರಿ ನ್ಯೂರಾನ್ಸ್ ಅಂತ ಹೇಳ್ತೀವಿ, ಅದು ಅದರದ್ದು ಆ್ಯಕ್ಟಿವಿಟಿ ಅದು ಧ್ಯಾನ ಮಾಡೋದ್ರಿಂದ ಹೆಚ್ಚಾಗ್ತದೆ. ಇದರಿಂದ ಮಾನಸಿಕವಾಗಿ ಮತ್ತು ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಹೇಳ್ತೀವಿ, ಆತ್ಮವಿಶ್ವಾಸ, ಇನ್ನರ್ ಪೀಸ್ ಅಂತ ಹೇಳ್ತೀವಿ, ಇವೆಲ್ಲ ಹೆಚ್ಚಾಗ್ತದೆ. ಮಾನಸಿಕ ರೋಗ ಇದ್ದವರಿಗೆ ಮೆಡಿಟೇಷನ್ ಯೂಶ್ವಲಿ ರಿಕಮೆಂಡೆಡ್ ಇಲ್ಲ. ಮಾನಸಿಕ ರೋಗ ಇದ್ದವರಿಗೆ ಫಸ್ಟ್ ಮನೋವೈದ್ಯರಿಗೆ ನೀವು ಭೇಟಿಯಾಗಿ ಅವರಿಂದ ಟ್ರೀಟ್ಮೆಂಟ್ ಪಡೆದು ಒಂದು ಸ್ಟೆಬಿಲಿಟಿಯನ್ನು ನೀವು ಪಡ್ಕೋಬೇಕು. ಸ್ಟೆಬಿಲಿಟಿ ಪಡ್ಕೊಂಡ ಮೇಲೆ ಮೆಡಿಟೇಷನ್ನಲ್ಲಿ ಅಥವಾ ಧ್ಯಾನದಲ್ಲಿ ಬೇರೆ ಬೇರೆ ರೀತಿ ಇರ್ತವೆ. What fits you best ನಿಮ್ಮ ಮನೋವೈದ್ಯರು ನಿಮಗೆ ಹೇಳ್ತಾರೆ. ಸ್ಟೆಬಿಲಿಟಿ ಆದಮೇಲೆ ಮಾತ್ರ ಮಾನಸಿಕ ರೋಗ ಇದ್ದವರು ಮೆಡಿಟೇಷನ್ ಮಾಡಬಹುದು. ಇನ್ನೊಂದು ಏನಂದರೆ, ಮಾನಸಿಕ ರೋಗ ಫಾರ್ ಎಕ್ಸಾಂಪಲ್ ಬೈಪೋಲಾರ್ ಡಿಸಾರ್ಡರ್ ಆಗಲಿ, ಸ್ಕಿಜೋಫ್ರೀನಿಯಾ ಆಗಲಿ, ಸೈಕೋಸಿಸ್ ಆಗಲಿ, ಇವೆಲ್ಲ ಮಾನಸಿಕ ರೋಗ ಟ್ರೀಟ್ಮೆಂಟ್ ಇಲ್ಲದೆ ಮೆಡಿಟೇಷನ್ ಮಾಡಿದರೆ, ಮೆಡಿಟೇಷನ್ ಮಾಡೋದ್ರಿಂದ ಒಂದು ನ್ಯೂರೋ ಟ್ರಾನ್ಸ್ಮಿಟರ್ ಇರ್ತದೆ ಬ್ರೈನಲ್ಲಿ, ಅದಕ್ಕೆ ನಾವು ಡೋಪಾಮಿನ್ ಅಂತ ಹೇಳ್ತೀವಿ. ಡೋಪಾಮಿನ್ ಆ್ಯಕ್ಟಿವಿಟಿ ಹೆಚ್ಚಾಗ್ತದೆ. ಬೈಪೋಲಾರ್ ಡಿಸಾರ್ಡರ್ ಸಿಮ್ಟಮ್ಸ್ ಆಗಲಿ, ಸ್ಕಿಜೋಫ್ರೀನಿಯಾ ಸಿಮ್ಟಮ್ಸ್ ಆಗಲಿ ಅವೆಲ್ಲ ಜಾಸ್ತಿ ಮಾಡ್ತವೆ. ಸೊ ಅದಕ್ಕೆ ಫಸ್ಟ್ ನೀವು ನಿಮ್ಮ ಮನೋವೈದ್ಯರಿಗೆ ಹೋಗಿ ಮಾನಸಿಕ ರೋಗ ಇದ್ದರೆ ನೀವೇನು ಮಾಡಬೇಕಂದ್ರೆ ಚಿಕಿತ್ಸೆಯನ್ನು ಪಡೆದು ಸ್ಟೆಬಿಲಿಟಿ ಸ್ಟೇಜ್ಗೆ ನೀವು ಬರಬೇಕು. ಸ್ಟೆಬಿಲಿಟಿ ಸ್ಟೇಜ್ ಬಂದ ಮೇಲೆ ಮೆಡಿಟೇಷನ್ ಅದಕ್ಕೆ ಆಗ್ಮೆಂಟೇಷನ್ ಅಂತಾಗಿ ಸಪೋರ್ಟಾಗಿ ಹೆಲ್ಪ್ ಮಾಡ್ತೈತಿ. ಮೆಡಿಟೇಷನ್ ಮಾನಸಿಕ ಒತ್ತಡ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ವಿದೌಟ್ ಸೈಕ್ಯಾಟ್ರಿಕ್ ಡಿಸಾರ್ಡರ್ಸ್ ಅದು ದೇಹಕ್ಕೆ ಬಹಳ ಒಳ್ಳೆಯದು. ಸೊ ಮೆಡಿಟೇಷನ್ ಮಾಡೋದ್ರಿಂದ ಮತ್ತು ಇದು ಇಲೆಕ್ಟ್ರಾನಿಕ್ ಡಿವೈಸ್ ಯೂಸ್ ಕಡಿಮೆ ಮಾಡೋದ್ರಿಂದ, ನಿದ್ದೆ ಪ್ರಾಪರ್ಲಿ ಮಾಡೋದ್ರಿಂದ ನಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಸುಧಾರಿಸ್ತೈತಿ. ಆ ಸುಧಾರಿಸಿದ ಮೇಲೆ ಅದು ಒಂದು ಆಪ್ಟಿಮಮ್ ಲೆವೆಲ್ಗೆ ಮೇಂಟೈನ್ ಆಗ್ತದೆ ಅಂತ ನಾನು ಹೇಳ್ತೀನಿ.
ಧನ್ಯವಾದಗಳು ಡಾಕ್ಟ್ರೇ. ಸ್ನೇಹಿತರೆ, ಇಲ್ಲಿವರೆಗೆ ಡಾಕ್ಟರ್ ಶ್ರೇಯಸ್ ಪಾಟೀಲ್ ಮ- ಮನೋವೈದ್ಯರು ಗೋಕಾಕ್ ಇವರು ನಮಗೆ ಅತಿ ಉಪಯುಕ್ತವಾದಂಥ ಮಾಹಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾವು ಸಾಧ್ಯವಾದಷ್ಟು ಈ ಸೋಷಿಯಲ್ ಮೀಡಿಯಾ ಅಥವಾ ಮೊಬೈಲ್ ಗೀಳಿನಿಂದ, ವ್ಯಸನದಿಂದ ಹೊರಗೆ ಬರೋಣ. ಸುಂದರ ಸುಂದರವಾದ ಪ್ರಕೃತಿಯನ್ನು ನಾವು ನೋಡಿ ಆನಂದಿಸಬೇಕು. ಸಂಬಂಧಗಳನ್ನು ಇನ್ನೂ ಗಟ್ಟಿ ಮಾಡಿಕೊಳ್ಬೇಕು. ನಮ್ಮ ಮನಸ್ಸಿನ ಕಾಯಿಲೆಗಳನ್ನು ದೂರ ಮಾಡಿಕೊಳ್ಬೇಕು. ಮನಸ್ಸಿಗೆ ಕಾಯಿಲೆ ಬಂದರೆ ಅದನ್ನೇ ಮುಚ್ಚುಮರೆ ಇಲ್ಲದೆ ವೈದ್ಯರೊಂದಿಗೆ ಮಾತನಾಡಿ ಅದಕ್ಕೆ ಮಾತ್ರೆಗಳ ಸಹಾಯದಿಂದ ಪರಿಹರಿಸ್ಕೊಳ್ಬೇಕು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಈ ಒಂದು ವಿಡಿಯೋವನ್ನು ಎಲ್ಲರೂ ನೋಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿ, ನಿಮ್ಮ ಮನಸ್ಸು ಮತ್ತು ದೇಹವನ್ನು ಸದೃಢವಾಗಿ ಇಟ್ಕೊಳ್ಳಿ ಅಂತ ನಾನು ಕೇಳ್ತೀನಿ.